ಬೆಳಗಿನ ಜಾವ 5:30. ಇವತ್ತು ದೇವಸ್ಥಾನದಲ್ಲಿ ನಮ್ಮ ಮನೆತನದ ಕೈಂಕರ್ಯ, ವಿಶ್ವರೂಪ ದರ್ಶನ ಅಂತ ಅದರ ಹೆಸರು. ನಿನ್ನೆ ರಾತ್ರಿ ಶಯನೋತ್ಸವ ಆಯಿತು ಭಗವಂತನಿಗೆ. ಇಂದು ಬೆಳಗ್ಗೆ ಭಗವಂತನ ವಿಶ್ವರೂಪ ದರ್ಶನವನ್ನು ನೋಡೋದಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೇವೆ. ಬನ್ನಿ ನಮ್ಮ ಜೊತೆಯಲ್ಲಿ, ಹೇಗೆ ಅಲ್ಲಿ ಪೂಜಾ ಕೈಂಕರ್ಯ ವಿಧಾನಗಳನ್ನು ಮಾಡ್ತಾರೆ ಅನ್ನೋದನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಬೆಳಗ್ಗೆ ಗೋಮಾತೆಗೆ ಸೇವೆ ಸಲ್ಲಿಸಿ, ಭಗವಂತನಿಗೆ ಸುಪ್ರಭಾತ ಹೇಳಿ, ಇದನ್ನೆಲ್ಲ ನೋಡ್ತಾ ಇದ್ದರೆ ಸಾಕ್ಷಾತ್ ನಾವು ವೈಕುಂಠದಲ್ಲೇ ಇದ್ದೀವೇನೋ ಅಂತ ನನಗೆ ಭಾಸ ಆಯಿತು ನೋಡಿ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನ ಶ್ರೀ ವರದರಾಜಸ್ವಾಮಿ ದೇವಸ್ಥಾನ. ಕಂಚಿಯಲ್ಲಿ ಯಾವ ರೀತಿ ಮಹೋತ್ಸವಗಳು, ಬ್ರಹ್ಮೋತ್ಸವಗಳು, ಪವಿತ್ರೋತ್ಸವ ಮುಂತಾದ ಆಚರಣೆಗಳು ಆಗುತ್ತೋ ಅದೇ ರೀತಿಯೇ ಇಲ್ಲೂ ನಡೆಯುತ್ತೆ. ರಾಮಾನುಜಾಚಾರ್ಯರ ಅನುಯಾಯಿಗಳು ರಾಮಾನುಜಾಚಾರ್ಯರನ್ನು ಗುರುಗಳಂತ ಸ್ವೀಕರಿಸಿ ಅವರು ಹಾಕಿಕೊಟ್ಟಿರುವಂತಹ ಪದ್ಧತಿಯಲ್ಲೇ, ಅಂದರೆ ಶ್ರೀ ವೈಷ್ಣವ ಪದ್ಧತಿಯಲ್ಲಿ ಪೂಜಾ ಕೈಂಕರ್ಯಗಳು ಇಲ್ಲಿ ನಡೆಯುತ್ತೆ. ಇದು ಒಂದು ವಿಶೇಷವಾದಂತಹ ದೇವಸ್ಥಾನ. ಸುಮಾರು 12 ದಿನಗಳ ಕಾಲ ಬ್ರಹ್ಮೋತ್ಸವ ಅದ್ಧೂರಿಯಾಗಿ ಇಲ್ಲಿ ನಡೀತು. ಇವತ್ತು ವಿಶ್ವರೂಪ ದರ್ಶನದಿಂದ ಈ ಬ್ರಹ್ಮೋತ್ಸವಕ್ಕೆ ತೆರೆ ಬೀಳಲಿದೆ. ನಿನ್ನೆ ರಾತ್ರಿ ಶಯನೋತ್ಸವ ಆಗಿತ್ತು. ಆ ಒಂದು ಅಲಂಕಾರವನ್ನು ನಾನು ನಿಮಗೆ ತೋರಿಸ್ತೇನೆ. ನಮ್ಮ ತಾತ ಅಜ್ಜಿಯವರು ಇದೇ ಊರಿನಲ್ಲಿದ್ದಿದ್ದು. ಅವರು ಈ ಮಹೋತ್ಸವವನ್ನು ನಡೆಸ್ಕೊಂಡು ಬರ್ತಾಯಿದ್ರು. ಅಂದರೆ ವಿಶ್ವರೂಪ ದರ್ಶನದ ಒಂದು ಕೈಂಕರ್ಯವನ್ನು. ಈಗ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪಂದರು ಹಾಗೆಯೇ ನಾವೆಲ್ಲರೂ ಅಂದರೆ ಮೊಮ್ಮಕ್ಕಳು ಈ ಒಂದು ಕೈಂಕರ್ಯದಲ್ಲಿ ಭಾಗವಹಿಸ್ತಾ ಇದ್ದೇವೆ. ನನ್ನ ಸೌಭಾಗ್ಯವೋ ಏನೋ, ನಾನು ನಮ್ಮ ಮನೆಯವರು ಇದೇ ಊರಿನಲ್ಲಿ ಮನೆ ಕಟ್ಕೊಂಡು ಇರೋದ್ರಿಂದ ನಮ್ಮನ್ನು ಆಹ್ವಾನಿಸಿದ್ರು. ಎರಡು ಕಣ್ಣು ಸಾಲದು ಈ ದಿವ್ಯ ಸ್ವರೂಪವನ್ನು ನೋಡೋದಕ್ಕೆ. ಬನ್ನಿ, ಹೇಗೆ ವಿಶ್ವರೂಪ ದರ್ಶನ ಅಂದರೆ ಭಗವಂತನ ದರ್ಶನವನ್ನು ಬಾಗಿಲುಗಳು ತೆಗೆದಾಗ ಮಂಗಳಾರತಿ ಮಾಡ್ತಾರಲ್ಲ, ಅದನ್ನು ನೋಡೋದೇ ಒಂದು ಸಂಭ್ರಮ. ಎರಡು ಕಣ್ಣು ಸಾಲದು ಅಂತ ನಾನು ಈಗಾಗಲೇ ಹೇಳಿದೆ. ಎಲ್ಲ ಭಕ್ತರು ಭಗವಂತನನ್ನು ಕೊಂಡಾಡಿ ಸುಪ್ರಭಾತ ಹೇಳಿ ಸ್ತುತಿಸಿ ಅವನನ್ನು ಎಬ್ಬಿಸಿ ಅವನಿಗೆ ಮಂಗಳಾರತಿ ಮಾಡಿ ಕಣ್ತುಂಬಿಸ್ಕೊಳ್ಳೋದಿದೆಯಲ್ಲ, ದಿವ್ಯವಾದಂತಹ ನೇತ್ರದರ್ಶನ ನೋಡಿ ಇದು.
ಭಗವಂತನನ್ನು ಹಾಡಿ ಕೊಂಡಾಡಿ ಏಳಪ್ಪ ದರ್ಶನ ನೀಡಪ್ಪ ಅಂತ ಭಕ್ತರು ಕೇಳೋ ಅಂಥ ಒಂದು ಸನ್ನಿವೇಶ ಇದೆಯಲ್ಲ, ನಿಜವಾಗ್ಲೂ ಮನ ಮುಟ್ಟುವಂತೆ ಇತ್ತು. ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದ ಕ್ಷಣ. ಈ ಸನ್ನಿಧಾನದಲ್ಲಿ ನಿನ್ನೆ ರಾತ್ರಿ ಶಯನೋತ್ಸವ ಆಗಿತ್ತು. ಪೂಜಾ ಕೈಂಕರ್ಯಗಳು ಇಲ್ಲಿಯೂ ಸಹ ನೆರವೇರಿತು. ನಿನ್ನೆ ರಾತ್ರಿಯ ಶಯನೋತ್ಸವದ ಅಲಂಕಾರ ಎಷ್ಟು ಚೆನ್ನಾಗಿದೆ ನೋಡಿ. ನಂತರ ನಮ್ಮಿಬ್ಬರನ್ನ ಕರೆದು ಪ್ರಸಾದವನ್ನು ಕೊಟ್ಟರು. ಬಹಳನೇ ಖುಷಿಯಾಯಿತು ನನಗೆ, ಸಾರ್ಥಕ ಅಂತ ಅನ್ನಿಸ್ತು ನಾವು ಈ ಊರಿಗೆ ಬಂದಿದ್ದು. ಏನನ್ನಿಸ್ತು ಈ ವ್ಲೋಗ್ ಬಗ್ಗೆ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.